ಮೂಡ ಹಗರಣ ಮರೆಮಾಚೋಕೆ ದೆಹಲಿಯಲ್ಲಿ ಪರೇಡ್, ಅಧಿಕಾರ ಉಳಿಸಿಕೊಳ್ಳೋಕೆ ರಾಜಕೀಯ ತಂತ್ರ, ಹೈಕೋರ್ಟ್ ತೀರ್ಮಾನ ಕಾದು ನೋಡೋಣ ಎಂದ ಬೊಮ್ಮಾಯಿ. ಬಿಜೆಪಿ ಜೆಡಿಎಸ್ನವರು ಸರ್ಕಾರ ಬೀಳಿಸೋದಿಲ್ಲ, ಸಿಎಂ ಸೀಟ್ಗಾಗಿ ಅವರ ಪಕ್ಷದಲ್ಲೇ ಮ್ಯೂಸಿಕಲ್ ಚೇರ್ ನಡೀತಾ ಇದೆ. ಸಿದ್ದರಾಮಯ್ಯ ನಂತರ ಸಿಎಂ ಯಾರು ಅನ್ನೋ ಚರ್ಚೆ ಇದೆ ಎಂದ ಅಶೋಕ್. ಬಿಲ್ಗಳನ್ನು ವಾಪಸ್ ಕಳಿಸುವ ಪ್ರಕ್ರಿಯೆ ಇದೇ ಮೊದಲಲ್ಲ, ಕಾಂಗ್ರೆಸ್ನವರ ತಪ್ಪು ಮುಚ್ಚಿಕೊಳ್ಳೋಕೆ ರಾಜ್ಯಪಾಲರ ಮೇಲೆ ಹಾಕ್ತಾ ಇದ್ದಾರೆ. ಕೈಪಡೆ ವಿರುದ್ಧ ಸುನಿಲ್ ಕುಮಾರ್ ಆಕ್ರೋಶ. ಹೈದರಾಬಾದ್ನಲ್ಲಿ ತುಮ್ಮಿಡಿ ಕೆರೆ ಒತ್ತುವರಿ ಆರೋಪ, ನಟ ನಾಗಾರ್ಜುನ ಒಡೆತನದ ಕನ್ವೆನ್ಷನ್ ಸೆಂಟರ್ ನೆಲಸಮ, ಆಕ್ರಮಿತ ಸ್ಥಳದಲ್ಲಿ ಬುಲ್ಡೋಸರ್ ಗರ್ಜನೆ. ದೇಶದ ಮೊದಲ ಮರುಬಳಕೆ ಹೈಬ್ರಿಡ್ ರಾಕೆಟ್ ಉಡಾವಣೆ, ಚೆನ್ನೈನ ಈಸ್ಟ್ ಕೋಸ್ಟ್ನಿಂದ ಆಗಸಕ್ಕೆ ಚಿಮ್ಮಿದ ರಾಕೆಟ್. ಇಸ್ರೋದ ಮಾಜಿ ನಿರ್ದೇಶಕರ ಮಾರ್ಗದರ್ಶನದ ಮಿಷನ್ ರೂಮಿ.